ನಮಸ್ತೆ ಫ್ರೆಂಡ್ಸ್, ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಸೊ ಟೀ ಮಾಡ್ಕೊಂಡು ಕುಡ್ದಾಯಿತು ನೋಡಿ. ಇವಾಗ ನುಗ್ಗೆ ಸೊಪ್ಪಿನ ಬಸ್ಸಾರು ತೋರಿಸೋಣ ಅಂತಂದು ಹೇಳ್ಬಿಟ್ಟು, ನಮ್ಮ ಕಡೆ ಬಸ್ಸಾರು ಅಂತ ಹೇಳ್ತೀವಿ, ಬೇರೆ ಕಡೆ ಏನು ಹೇಳ್ತಾರೋ ನನಗೆ ಗೊತ್ತಿಲ್ಲ. ಹಾಗೆ ಅಂದರೆ ಹಸಿ ಮಳ್ಳುದ್ಕ ಅಂತ ಹೇಳ್ತೀವಿ ನಮ್ಮ ಕಡೆ. ಹಸಿ ಉದ್ಕ ಮತ್ತು ಮಳ್ಳುದ್ಕ ಅಂತ ಮಾಡ್ತೀವಿ ನಮ್ಮ ಕಡೆ. ಇದಕ್ಕೆ ಮಳ್ಳುದ್ಕ ಅಂತ ಹೇಳ್ತೀವಿ. ಕೆಲವರು ಇದನ್ನೇ ಬಸ್ಸಾರು ಅಂತ ಹೇಳ್ತಾರೆ. ಅದನ್ನೇ ಮಾಡೋಣ ಅಂತಂದು ಹೇಳ್ಬಿಟ್ಟು ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ನುಗ್ಗೆ ಸೊಪ್ಪು ಮಾತ್ರ ತುಂಬ ಚೆನ್ನಾಗಿತ್ತು. ಇವಾಗ ಆಲ್ರೆಡಿ ಮಳೆ ಸ್ಟಾರ್ಟ್ ಆಗಿದೆಯಲ್ಲ, ಆಲ್ರೆಡಿ ಮಳೆ ಬರೋದ್ರಿಂದ ನುಗ್ಗೆ ಸೊಪ್ಪೆಲ್ಲ ಚಿಗುರಿರೋದ್ರಿಂದ ತುಂಬ ಚೆನ್ನಾಗಿದೆ ನುಗ್ಗೆ ಸೊಪ್ಪು. ಅದಕ್ಕೆ ನುಗ್ಗೆ ಸೊಪ್ಪಿಂದು ಬಸ್ಸಾರು ಮಾಡೋಣ ಅಂತ ತೊಗೊಂಡಿದ್ದೀನಿ.
ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತಂದು ಹೇಳ್ಬಿಟ್ಟು. ಬಲ್ತಿರಲಿಲ್ಲ ಸೊಪ್ಪೆಲ್ಲನೂ. ಇಲ್ಲೆಲ್ಲ ಹೆಂಗೆ ಅಂದರೆ 20-30 ರೂಪಾಯಿಗೆಲ್ಲ ಸಿಗೋದಿಲ್ಲ. ಒಂದು 40 ರೂಪಾಯಿ ಕಟ್ಟು, 50 ರೂಪಾಯಿ ಕಟ್ಟು ಆ ಥರ ಸಿಗುತ್ತೆ. ತುಂಬ ಚೆನ್ನಾಗಿರುತ್ತೆ. ಬಟ್ ಕೆಲವೊಂದು ಸಲ ಈ ಥರ ಫ್ರೆಶ್ ಆಗಿರೋದು ಸಿಗೋದಿಲ್ಲ. ಈ ಸರಿ ಏನೋ ತುಂಬ ಚೆನ್ನಾಗಿರೋದು ಸಿಕ್ಕಿತ್ತೆ ಅಂತಂದು ಹೇಳ್ಬಿಟ್ಟು ನಮ್ಮ ಯಜಮಾನ್ರು ತೊಗೊಂಡು ಬಂದಿದ್ದಾರೆ. ಇದನ್ನೆಲ್ಲ ಇವಾಗ ಕಡ್ಡಿನ ಸಪ್ರೇಟ್ ಮಾಡಿಕೊಂಡು ಬಿಡಿಸಿಟ್ಕೋತಾ ಇದ್ದೀನಿ ಸೊಪ್ಪನ್ನ.
ಬಸ್ಸಾರು ನಾವು ಯಾವ ಥರ ಮಾಡ್ತೀನಿ ಅಂತಂದು ಹೇಳ್ಬಿಟ್ಟು ತೋರಿಸ್ತೀನಿ ಫ್ರೆಂಡ್ಸ್. ನಾನು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ, ಬಟ್ ನಾವು ಇದೇ ಥರನೇ ಮಾಡೋದು. ಇದಕ್ಕೆ ಬೇಳೆ ತೊಗೊಂಡಿದ್ದೀನಿ. ಬರೀ ಬೇಳೆ ಹಾಕಿದ್ರೆ ಚೆನ್ನಾಗಿರೋದಿಲ್ಲ, ಅದಕ್ಕೋಸ್ಕರ ಸ್ವಲ್ಪ ಹೆಸ್ರು ಕಾಳು ಹಾಕೋಣ ಅಂತಂದು ಹೇಳ್ಬಿಟ್ಟು. ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಗೆ ಏನು ಅನಿಸುತ್ತೆ ಅಂತಂದು ಹೇಳ್ಬಿಟ್ಟು ಹೇಳಿ ಲಾಸ್ಟಲ್ಲಿ. ಜೊತೆಗೆ ವೀಡಿಯೋಸ್ ನೋಡೋರೆಲ್ಲರೂ ದಯವಿಟ್ಟು ಒಂದು ಲೈಕ್ ಮಾಡಿ. ವೀಡಿಯೋಸ್ ನೋಡ್ತಿದ್ದೀರಾ ಬಟ್ ಲೈಕ್ ಮಾಡೋದು ಮರಿತಾ ಇದ್ದೀರಾ. ಸೊ ಎಲ್ಲರೂ ಲೈಕ್ ಮಾಡೋದನ್ನು ಮರಿಬೇಡಿ, ಲೈಕ್ ಮಾಡಿ.
ನೋಡಿ, ಒಂದು 2ರಿಂದ 3 ಸಾರಿ ತೊಳ್ಕೊಂಡಿದ್ದೀನಿ. ಇವಾಗ ನೀರು ಹಾಕ್ಬಿಟ್ಟು ಬೇಯಿಸೋಕೆ ಇಡ್ತಾಯಿದ್ದೀನಿ ಫ್ರೆಂಡ್ಸ್. ಇವಾಗ ನೋಡಿ, ಸೊಪ್ಪು ನೋಡ್ತಾ ಇರ್ಬೋದು, ತುಂಬ ಚೆನ್ನಾಗಿದೆ ಫ್ರೆಶ್ ಆಗಿ. ಮಳೆ ಬಂದ್ಬಿಟ್ಟು ಇವಾಗ ಮಳೆಗಾಲ ಅಲ್ವಾ, ತುಂಬ ಚೆನ್ನಾಗಿದೆ. ಇವಾಗ ಇದನ್ನೊಂದು 2-3 ಸಾರಿ ತೊಳ್ಕೊಂಡು ಈಗ ಬೆಂದ ಮೇಲೆ ಸ್ವಲ್ಪ ಹಾಕ್ತೀನಿ. ಅಷ್ಟರಲ್ಲಿ ಮಸಾಲೆ ರುಬ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಹುರಿಯೋದಕ್ಕೆ ಅಂತ ಹೇಳ್ಬಿಟ್ಟು ಇಷ್ಟು ತೊಗೊಂಡಿದ್ದೀನಿ. ಈರುಳ್ಳಿ, ಟೊಮೆಟೊ, ಸ್ವಲ್ಪ ಕಾಯಿ, ಜೀರಿಗೆ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ತೊಳೆದ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಸ್ವಲ್ಪ ಹುಣಸೆ ರಸನ ನೆನೆಸಿಟ್ಕೊಂಡಿದ್ದೆ ಮುಂಚೆನೇ. ಸೊ ಇದನ್ನೆಲ್ಲ ಸ್ವಲ್ಪ ಆಯಿಲ್ ಹಾಕ್ಕೊಂಡು ಹುರ್ಕೋತೀನಿ ಸ್ವಲ್ಪ. ಹುರಿದಾದ್ಮೇಲೆ ಇದ್ರ ಜೊತೆಗೆ ಖಾರದ ಪುಡಿ ಜೊತೆಗೆ ಸ್ವಲ್ಪ ಬೇಯಿಸಿಟ್ಕೊಂಡಿರೋಂಥ ಸೊಪ್ಪನ್ನ ಹಾಕ್ತೀನಿ. ನೋಡಿ, ಸೊಪ್ಪು ಬೇಯಿಸಿಟ್ಕೊಂಡಿದ್ದೀನಿ, ಇದನ್ನು ಸ್ವಲ್ಪ ಹಾಕ್ತೀನಿ ರುಬ್ಬೋದಕ್ಕೆ. ಇದನ್ನು ಇವಾಗೆಲ್ಲ ಹುರ್ಕೋತೀನಿ ನಾನು.
ನೋಡಿ, ಸ್ವಲ್ಪ ಆಯಿಲ್ ಹಾಕ್ಕೊಂಡು ಆಯಿಲಲ್ಲಿ ಬೆಳ್ಳುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಆಯಿಲ್ ಕೂಡ ಏನು ಜಾಸ್ತಿ ಹಾಕ್ಕೊಳ್ಳೋದು ಬೇಕಾಗಿಲ್ಲ ಹುರಿಯೋದಕ್ಕೆ. ಅದ್ರ ಜೊತೆ ಸ್ವಲ್ಪ ಬೆಳ್ಳುಳ್ಳಿ ಜೊತೆ ಈರುಳ್ಳಿನೂ ಸ್ವಲ್ಪ ಕಟ್ ಮಾಡಿ ಹಾಕೋತಾ ಇದ್ದೀನಿ. ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು, ಜಾಸ್ತಿ ಏನು ಇದಾಗೋ ಥರ ಫ್ರೈ ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ಲ.
ನೋಡಿ ಫ್ರೆಂಡ್ಸ್, ಸ್ವಲ್ಪ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಫ್ರೈ ಮಾಡ್ಕೊತಾ ಇದ್ದೀನಿ.
ನೋಡಿ, ಇದ್ರ ಜೊತೆ ಸ್ವಲ್ಪ ತೆಂಗಿನಕಾಯಿನ ಹಾಕೋತಾ ಇದ್ದೀನಿ. ಜಾಸ್ತಿ ಏನು ಹಾಕ್ಕೊಳ್ಳೋದಿಲ್ಲ ತೆಂಗಿನಕಾಯಿ, ಸ್ವಲ್ಪನೇ ಹಾಕೋತಾ ಇದ್ದೀನಿ ನೋಡಿ. ಇವಾಗ ಇದೆಲ್ಲನೂ ಸೇರಿಸ್ಕೊಂಡು ಇದ್ರ ಜೊತೆ ಸ್ವಲ್ಪ ಜೀರಿಗೆ ಮತ್ತು ಟೊಮೆಟೊ ಹಣ್ಣು ಕೂಡ ಸೇರಿಕೊಂಡು ಹುರಿತಾ ಇದ್ದೀನಿ. ನೋಡಿ, ಟೊಮೆಟೊ ಕೂಡ ಸೇರಿಸ್ಕೊತಾ ಇದ್ದೀನಿ. ನೋಡಿ, ಇದಕ್ಕೇನೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ರುಬ್ಬೋಕ್ಕೆ. ನೋಡಿ, ಇಷ್ಟು ಹುಣಸೆಹಣ್ಣು ಹಾಕೋತಾ ಇದ್ದೀನಿ. ಇದೆಲ್ಲ ಆಯಿತು ಫ್ರೈ ಮಾಡಿದ್ದು. ಬಿಸಿ ಇದೆ, ಸ್ವಲ್ಪ ತಣ್ಣಗಾದ್ಮೇಲೆ ಮಿಕ್ಸಿ ಮಾಡೋಣ ಅಂತಂದು ಹೇಳ್ಬಿಟ್ಟು ಬಿಟ್ಟಿದ್ದೀನಿ ತಣ್ಣಗಾಗೋದಕ್ಕೆ. ಅಷ್ಟರಲ್ಲಿ ಸೊಪ್ಪು ಬಸ್ಕೊಂಡಿದ್ನಲ್ವ, ಅದನ್ನು ಸೊಪ್ಪಿಗೆ ಸಾರಿಗೆ ಒಗ್ಗರಣೆ ಮಾಡೋಣ ಅಂತಂದು ಹೇಳ್ಬಿಟ್ಟು ತೊಗೋತಾ ಇದ್ದೀನಿ. ನೋಡಿ, ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಟ್ಟು ಎಣ್ಣೆಗೆ ಸಾಸಿವೆ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೆ ಕರಿಬೇವು, ಈರುಳ್ಳಿ ಎಲ್ಲ ಸೇರಿಸ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ ಸ್ವಲ್ಪ. ಅದು ತಣ್ಣಗಾಗಕ್ಕೆ ಬಿಟ್ಟಿದ್ದೀನಿ. ಮಸಾಲೆ ಹುರ್ಕೊಂಡನಲ್ಲ ಅದನ್ನ, ಅದು ತಣ್ಣಗಾದ್ಮೇಲೆ ಇದ್ರ ಜೊತೆನೇ ಸೇರಿಸ್ಕೊತೀನಿ. ನೋಡಿ, ಬಸ್ತಿಟ್ಕೊಂಡಿದ್ನಲ್ವ ಸೊಪ್ಪಿನ ನೀರು, ಅದನ್ನು ಸೇರಿಸ್ಕೊತಾ ಇದ್ದೀನಿ ಇವಾಗ. ನೋಡಿ
ನೋಡಿ ಫ್ರೆಂಡ್ಸ್, ಇವಾಗ ತಣ್ಣಗಾಗಿದೆ ಇದು, ಇದನ್ನು ಹಾಕೋತಾ ಇದ್ದೀನಿ. ಇದ್ರ ಜೊತೆ ನೋಡಿ, ಇದು ಸೊಪ್ಪು ಸ್ವಲ್ಪ ಬಸಿ ಇಟ್ಕೊಂಡಿದ್ನಲ್ವಾ, ಇದನ್ನು ಸ್ವಲ್ಪ ಹಾಕೋತೀನಿ ಇದಕ್ಕೆ. ನೋಡಿ ಫ್ರೆಂಡ್ಸ್, ಜೊತೆಗೆ ರುಬ್ಬುವಾಗನೇ ಸ್ವಲ್ಪ ಖಾರದ ಪುಡಿ ಹಾಕೋತಾ ಇದ್ದೀನಿ. ಇಷ್ಟೇ ಫ್ರೆಂಡ್ಸ್, ಇದಕ್ಕೆ ಹಾಕೋದೆಲ್ಲ ಮುಗೀತು. ಇವಾಗ ರುಬ್ಬಿಟ್ಟು ಮಸಾಲೆ ಹಾಕಿದ್ರೆ ಆಯಿತು.
ನೋಡಿ ಫ್ರೆಂಡ್ಸ್, ಇದನ್ನೆಲ್ಲ ಹಾಕ್ಕೊಂಡು ರುಬ್ಬಿದ್ದೀನಿ. ಇವಾಗ ರುಬ್ಬಿರೋದನ್ನ ನಾನು ನೀರು ಬಸ್ಕೊಂಡಿದ್ನಲ್ವ ಸೊಪ್ಪುದು, ಆ ನೀರನ್ನ ಒಗ್ಗರಣೆ ಮಾಡಿಟ್ಟಿದ್ದೆ. ಸೊ ಅದ್ರ ಜೊತೆಗೇ ರುಬ್ಬಿರೋ ಅಂಥ ಮಸಾಲೆನ ಸೇರಿಸ್ಕೊತಾ ಇದ್ದೀನಿ. ಜೊತೆಗೆ ಅದಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ನೋಡಿ ಹಾಕ್ತಾಯಿದ್ದೀನಿ. ಅಷ್ಟೇ, ಇದಕ್ಕೆ ಹಾಕೋದೆಲ್ಲ ಮುಗೀತು. ಸ್ವಲ್ಪ ಹೊತ್ತೆಲ್ಲ ಬೇಯೋಕೆ ಬಿಡ್ತೀನಿ ಅದನ್ನು. ಚೆನ್ನಾಗೆಲ್ಲ ಮರಳಬೇಕದು ಸಾಂಬಾರು. ಅದು ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಮರಳಿಸ್ಬೇಕು ಅದನ್ನು. ನೋಡಿ ಮರಳ್ತಾ ಇದೆ, ತುಂಬ ಚೆನ್ನಾಗಿ ಬಂದಿತ್ತು ಸಾಂಬಾರು. ಅಂದರೆ ಈ ಚಳಿಗಾಲದಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ ಇದು ಸಾಂಬಾರು. ನೋಡಿ ಇಷ್ಟು ಚೆನ್ನಾಗಾಯಿತು. ಜೊತೆಗೆ ಒಂದು ಕಡೆ ಮುದ್ದೆಗೆ ಇಟ್ಟಿದ್ದೀನಿ ನಾನು. ಅಂದರೆ ಅನ್ನ ನೈಟಲ್ಲಿ ಮಾಡೋದಿಲ್ಲ, ಬೆಳಗ್ಗೆ ಮಾಡಿರೋ ಅನ್ನ ಸ್ವಲ್ಪ ಇತ್ತು, ಅದಕ್ಕೋಸ್ಕರನೇ ಸ್ವಲ್ಪ ಮುದ್ದೆ ಮಾಡೋಣ ಅಂತಂದು ಹೇಳ್ಬಿಟ್ಟು ಒಂದು ಕಡೆ ಮುದ್ದೆಗೆ ಇಟ್ಕೊಂಡು ಸಾರಿಗೆ ಇಟ್ಕೊಂಡಿದ್ದೀನಿ. ಇವಾಗ ಬಸ್ದಿರೋವಂಥ ಪಲ್ಯನ ಒಗ್ಗರಣೆ ಮಾಡ್ಕೋತಾ ಇದ್ದೀನಿ. ಅಂದರೆ ಸೊಪ್ಪನ್ನ ಬಸ್ಕೊಂಡಿದ್ನಲ್ವ ಸಪ್ರೇಟಾಗಿ, ಅದಕ್ಕೆ ಒಗ್ಗರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಮೆಣಸಿನ್ಕಾಯಿ ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೋತಾ ಇದ್ದೀನಿ. ನೋಡ್ತಾ ಇರ್ಬೋದು. ಇದೆರಡನ್ನೂ ಸ್ವಲ್ಪ ಫ್ರೈ ಆದಮೇಲೆ ನಾವೇನು ಸೊಪ್ಪು ಬಸ್ದಿಟ್ಕೊಂಡಿದ್ನಲ್ಲ ಅದು ಹಾಕ್ಕೊಂಡು ಫ್ರೈ ಮಾಡ್ಕೋತಾ ಇದ್ದೀನಿ ಅದನ್ನು. ನೋಡಿ ಇವಾಗ ಅದು ಫ್ರೈ ಆಯಿತು. ನುಗ್ಗೆ ಸೊಪ್ಪನ್ನ ಈ ಟೈಮಲ್ಲಿ, ಬೇಸಿಗೆ ಟೈಮಲ್ಲಿ ತುಂಬಾ ಬಿಸಿಲಿರೋದ್ರಿಂದ ಹೀಟಾಗ್ಬಿಡುತ್ತೆ. ಬಟ್ ಇವಾಗ ಚಳಿ ಇದೆ, ಮಳೆ ಇದೆ ಅಲ್ವಾ, ಈ ಟೈಮಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ನುಗ್ಗೆ ಸೊಪ್ಪನ್ನ ವಾರಕ್ಕೆ ಅಟ್ಲೀಸ್ಟ್ ಒಂದು 3 ಸಾರಿ ಆದ್ರೂ ತಿನ್ನಬೇಕು ಅಂತ ಹೇಳ್ತಾರೆ. ಕೈಕಾಲು ನೋವಿರೋರು, ಗ್ಯಾಸ್ಟ್ರಿಕ್ ಇರೋರಿಗೆಲ್ಲನೂ ಒಳ್ಳೇದಿದು ಸೊಪ್ಪು ಅಂತ ಹೇಳ್ತಾರೆ. ನೋಡಿ ಅದ್ರ ಜೊತೆ ಸ್ವಲ್ಪ ಕಾಯಿನ ಹಾಕೋತಾ ಇದ್ದೀನಿ. ಕಾಯಿ ಹಾಕ್ಬಿಟ್ಟು ಸ್ವಲ್ಪ ಎಣ್ಣೆಲಿ ಫ್ರೈ ಮಾಡ್ಕೋತಾ ಇದ್ದೀನಿ. ಆಮೇಲೆ ಬರೀ ಸೊಪ್ಪಿಂದ ಅಂತಲೇ ಅಲ್ಲ, ಹೀರೆಕಾಯಿ, ಬೇಳೆ, ಕೋಸು ಬೇಳೆ ಈ ಥರ ಬೇರೆ ಬೇರೆ ತರಕಾರಿಯಿಂದನೂ ಬಸ್ಸಾರನ್ನ ಮಾಡ್ಬೋದು, ಬೇರೆ ಬೇರೆ ಸೊಪ್ಪಿಂದನೂ ಬಸ್ಸಾರು ಮಾಡ್ಬೋದು. ನೋಡಿ ಇವಾಗ ಒಗ್ಗರಣೆ ಎಲ್ಲ ಆಯಿತು ಸೊಪ್ಪುದು, ಈ ಥರ ಬಂದಿದೆ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಈ ವಿಡಿಯೋನ ಯಾರ್ಯಾರೆಲ್ಲ ನೋಡ್ತಿದ್ದೀರಾ ಇನ್ನೂ ಲೈಕ್ ಮಾಡಿಲ್ಲ ಅಂತೇಳಿದ್ರೆ ಒಂದು ಲೈಕ್ ಮಾಡಿ. ಜೊತೆಗೆ ನನ್ನ ಚಾನಲ್ನ ಯಾರಾದರೂ ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಿಮ್ಗೇನು ಅನಿಸುತ್ತೆ ಅಂತ ಲಾಸ್ಟಲ್ಲಿ ಕಮೆಂಟ್ ಮಾಡಿ. ನೋಡಿ ರೆಡಿ ಆಯಿತು. ಒಂದು ಕಡೆ ಮುದ್ದೆಗಿಟ್ಟಿದ್ದೆ, ಮುದ್ದೆ ಬಸ್ಸಾರು ರೆಡಿ ಆಯಿತು. ನಮ್ಮ ಕಡೆ ಇದನ್ನ ಬಸ್ಸಾರು ಅಂತ ಹೇಳೋದಿಲ್ಲ, ಮಳ್ಳುದ್ಕ ಅಂತ ಹೇಳ್ತೀವಿ. ಈ ಕಡೆ ಎಲ್ಲ ಇದನ್ನು ಬಸ್ಸಾರು ಅಂತ ಹೇಳ್ತಾರೆ. ನಮ್ಮ ಕಡೆ ಹಸಿ ಉದ್ಕ ಮಳ್ಳುದ್ಕ ಅಂತ ಹೇಳ್ತೀವಿ ಇದನ್ನು. ಹಸಿ ಉದ್ಕ ಬೇರೆ ಥರ ಮಾಡೋದು, ಇದನ್ನು ಮಳ್ಳುದ್ಕ ಅಂತ ಹೇಳ್ತೀವಿ. ಚೆನ್ನಾಗಿರುತ್ತೆ ಟೇಸ್ಟ್ ಎಲ್ಲನೂ. ಬಟ್ ಕೆಲವರಿಗೆಲ್ಲ ಮಳ್ಳುದ್ಕ ಅಂದರೆ ಏನು ಅಂತ ಗೊತ್ತಾಗೋದಿಲ್ಲ, ಬಸ್ಸಾರು ಅಂದರೆ ಏನು ಅಂತಲೂ ಗೊತ್ತಿರೋದಿಲ್ಲ. ಒಂದೇ ಥರನೇ ಮಾಡೋದು, ಸ್ವಲ್ಪ ಶೈಲಿ ಚೇಂಜ್ ಇರ್ಬೋದು ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಕೂಡ ಅಷ್ಟೇ, ತುಂಬ ಚೆನ್ನಾಗಿ ಬರುತ್ತೆ ಇದು. ನೋಡಿ ರೆಡಿ ಆಯಿತು ಮಳ್ಳುದ್ಕ ಮುದ್ದೆ ಸೊಪ್ಪಿನ ಪಲ್ಯ. Thank you friends, thank you.